ನೀವು ಎಲ್ಲೇ ಇದ್ದರೂ ಅಲ್ಲಿ ಹೋಗಿ ಮನೆಗೆ ನಾನು ಹೊರಗಡೆ ಅದೀನಿ, ಅವ್ರ ಮನ್ಯಾಗ ಕಷ್ಟ ಆಗ್ಯದ, ಯಾರೋ ತಿಳ್ಕೊಂಡು ಅವ್ರ ಮನ್ಯಾಗ.
ಹಾಂ ಸರ್. ಹೌದ್ರಿ, ತಿಳ್ಕೊಂಡಾರ.
ಹಾಂ, ಮೊದಲ ನೀವು ಹೋಗಿ ಅವ್ರದ್ದು ಏನದ ಕೇಳ್ಕೊಂಡು ನನಗೆ ಮಾತಾಡಂತ ಹೇಳ್ಯಾರ.
ಹಾಂ
ಮತ್ತು ನಾವು ಸುದ್ದಿ ಬಂದ್ಮೇಲೆ ಬಂದಿದ್ದೀವಿ.
ಹಾರುಗೇರಿ ಪಟ್ಟಣದ ವೃದ್ಧೆ ಕಲ್ಲವ್ವ ಗಾಣಿಗೇರ ಎಂಬುವವರಿಗೆ ರೇಷನ್ ಕಾರ್ಡ್, ಆಧಾರದ ಕಾರ್ಡ್ ಇಲ್ಲ, ಸರ್ಕಾರದ ಸೌಲಭ್ಯಗಳು ಇಲ್ಲವೇ ಇಲ್ಲ. ಎರಡು ಜನ ಮಕ್ಕಳಿದ್ದರೂ ಆ ಮಕ್ಕಳು ಸಹ ಈ ತಂದೆ ತಾಯಿಯರನ್ನು ನೋಡುವುದೇ ಇಲ್ಲ ಎಂದು ಕಣ್ಣೀರು ಹಾಕಿದ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ವಿಷಯ ತಿಳಿಯುತ್ತಿದ್ದಂತೆ ಕುಡುಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ ತಕ್ಷಣ ರಾಯಬಾಗ ತಹಶೀಲ್ದಾರ ಸುರೇಶ ಮುಂಜೆಯವರಿಗೆ ಫೋನ್ ಮೂಲಕ ಕರೆ ಮಾಡಿ ಕೂಡಲೇ ಅಜ್ಜಿ ಸಮಸ್ಯೆ ಏನೇ ಇದ್ದರೂ ಅದನ್ನು ಬಗೆಹರಿಸಬೇಕೆಂದು ಫೋನ್ ಮೂಲಕ ರಾಯಬಾಗ ತಹಶೀಲ್ದಾರ ಸುರೇಶ ಮುಂಜೆ ತಿಳಿಸಿದರು. ತಕ್ಷಣ ಹಾರುಗೇರಿ ಪಟ್ಟಣದಲ್ಲಿ ಇರುವ ಅಜ್ಜಿ ಕಲ್ಲವ್ವ ಗಾಣಿಗೇರ ಅವರ ಮನೆಗೆ ಭೇಟಿ ನೀಡಿ ಅಜ್ಜಿಯ ಸಮಸ್ಯೆಗಳನ್ನು ಆಲಿಸಿ ಕೂಡಲೇ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಹಾಗೂ ಪಿಂಚಣಿಗಳನ್ನು ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು. ಕೊಟ್ಟ ಮಾತಿನಂತೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಜ್ಜಿಯ ಮನೆಗೆ ಕಳಿಸಿ ಅಜ್ಜಿ ಆಧಾರ್ ಕಾರ್ಡ್, ಪಿಂಚಣಿಗಳ ಬಗ್ಗೆ ಆನ್ಲೈನ್ ಅರ್ಜಿಯನ್ನು ಹಾಕಿಸಲಾಯಿತು ಎಂದು ರಾಯಬಾಗ ತಹಸೀಲ್ದಾರ್ ಸುರೇಶ್ ಮುಂದೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ನೀವು ಎಲ್ಲೇ ಇದ್ದರೂ ಅಲ್ಲಿ ಹೋಗಿ ಮನೆಗೆ ನಾನು ಹೊರಗಡೆ ಅದೀನಿ, ಅವ್ರ ಮನ್ಯಾಗ ಕಷ್ಟ ಆಗ್ಯದ, ಯಾರೋ ತಿಳ್ಕೊಂಡು ಅವ್ರ ಮನ್ಯಾಗ.
ಹಾಂ ಸರ್. ಹೌದ್ರಿ, ತಿಳ್ಕೊಂಡಾರ.
ಹಾಂ, ಮೊದಲ ನೀವು ಹೋಗಿ ಅವ್ರದ್ದು ಏನದ ಕೇಳ್ಕೊಂಡು ನನಗೆ ಮಾತಾಡಂತ ಹೇಳ್ಯಾರ.
ಹಾಂ ಸರ್.
ಮತ್ತು ನಾವು ಸುದ್ದಿ ಬಂದ್ಮೇಲೆ ಬಂದಿದ್ದೀವಿ. ಮಾನ್ಯ ಶಾಸಕರು ಹೇಳ್ಯಾರ ನಮಗೆ, ಇಷ್ಟು ಮಾಡಿ ಕೊಡ್ತೀವಿ ನಾವು.
ಹಾಂ ಸರ್.
ಫಸ್ಟ್ ಇಮಿಡಿಯೇಟ್ ನಿಮ್ಗೆ ಇಬ್ಬರು ಪೆನ್ಷನ್ ಮಾಡ್ತೀವಿ, ವ್ಯವಸ್ಥೆ ಮಾಡೋದೈತಿ, ರೇಷನ್ ಕಾರ್ಡು ಮಾಡ್ತೀವಿ.
ಹ್ಞೂ
ಮುಂದೆ ಅದಕ್ಕೆ ರೇಷನ್ ಕಾರ್ಡನ್ನು ಗೃಹಲಕ್ಷ್ಮಿ ಬರುತ್ತೆ.
ಹ್ಞೂ ಇಟ್ಟು
ಆಯ್ತು ಸರ್. ಇಷ್ಟು ಮಾಡ್ರಿ ಒಟ್ಟ ಸರ್,
ಅಷ್ಟು ಮಾಡಿರಿ, ಆರಾಮಿರ್ರಿ,
ಮಾಡ್ರಿ ಸಾಕ್ರಿ, ನಿಮ್ಮ ಪುಣ್ಯ ರೀ ನಿಮ್ದು.
ಒಟ್ಟ ನಿಮ್ಮ ಒಟ್ಟ ಮರ್ಯಂಗಿಲ್ಲ
ಆರಾಮಿರಿ. ಈಗ ರೇಷನ್ ಅದೇನು ಬರೋದು ಸದ್ಯ ನಿಮಗೆ.
ಆತ ಬದುಕು ತನಕ ರೀ, ಆತ
ಇಲ್ರಿ ಸರ್.
ಹಾಂ, ಆಯ್ತು. ಅದನ್ನು ಈಗ
ಇನ್ನೊಂದಿಟ್ಟು ಬದುಕು ತನಕ ರೀ. ನೀವು ಸತ್ತು ಹೋಗ್ರಲ್ಲ, ಎದಕ್ಕೆ ಹೋದ್ರಿ?
ಸರ್ಕಾರ ತಮ್ಮ ಯಾವ್ದಕ್ಕೆ ಸಾಯಿ ಮಾತಾಡ್ತೀವಿ, ಏನೋ 10-15 ವರ್ಷ ಬದುಕ್ತಿ, ಗಟ್ಟಿ ಅದಿ, ಗಟ್ಟಿ
ಮಕ್ಳು ಅನಾಥರಲ್ಲ ಸರ್ ಈಗ ರೀ, ಎಲ್ಲ ಅವ್ರ ಹೆಂಡತಿನ ಜಾಗದಾಗ ಅದಾರ್ರಿ. ಈಗ ಅನಾಥರ ಸರ್ ಹೆಂಗ್
ಗಟ್ಟಿ ಗಟ್ಟಿ ದಿನ ಇಬ್ರು 20-20 ವರ್ಷ ಬದುಕ್ತಿರಲ್ಲಮ್ಮ, ನಮ್ಕಿಂತ ಗಟ್ಟಿದ್ರಿ ನೀವು.
ಇಷ್ಟೆಲ್ಲ ಮಾನಸಿಕವಾಗಿ
ಹಾಂ,
ಸತ್ತು ಹೋಗ್ರಲ್ಲ ನೀವು.
ಮಾಡ್ಕೊಳತ್ತಾರ್ರಿ. ಹೆಂಗ ನೀವ್ ಯಾಕೆ ನಿಂತಾರ ಅಂತಾರ ನಮ್ಗ್ರಿ.
ನೀವು
ಈಗ ನಾವ್ ಅವ್ರ ನೋಡ್ಕೊತೀರ, ಅವ್ ಅನ್ನಗೊಳ್ರಿ ಸರ್.
ಇಲ್ಲಿ ಮಾಡೋದು, ನೀನು ಕಷ್ಟಪಡೋದು ನೋಡು ಜೀವನದಾಗ. ಈಗ ನಾವು ತಹಶೀಲ್ದಾರ್ ಅದೀವಿ, ನಾವೇನು ಸುಮ್ಮನೆ ಆರಾಮಿದ್ರೆ ಬರೋದಿಲ್ಲ, ನಾವು ಕಷ್ಟಪಡ್ತೀವಿ.
ಈಗ ನಾವ ನೋಡ್ಕೊಳತ್ತೀರಿ ಸರ್ ಅವ್ರನ್ನ.
ಆಕಿನ ನೋಡ್ಕೊಳಕತ್ತೇಳ್ರಿ ಎಲ್ಲ ತನ.
ನೀನು ನಿನಗೆ ಸಾಮರ್ಥ್ಯ, ನಿನಗೆ ಎಲ್ಲಿ ಕೆಲಸ ಸಿಗುತ್ತೆ ಅಲ್ಲಿ ಕೆಲಸ ಮಾಡೋದು. ನೀನು ಇರು, ನಿನ್ನ ಶಿಕ್ಷಣ ವ್ಯವಸ್ಥೆ ಆಯ್ತು, ನಿನಗೇನು
ಏನಾರ ನೌಕರಿ ಪಕ್ರಿ ಮಾಡಕ್ಕೆ ಹಚ್ಚುನ್ರಿ.
ಹಾಂ
ನೌಕರಿ ಅದ ಎಲ್ಲ ಭಾಳ ಕಷ್ಟ ಐತಮ್ಮ ನೌಕರಿ ಆಗೋದೀಗ.
ಹ್ಞೂ ರೀ,
ಅಕ್ಕ ಸಾಲಿ ಕಲ್ತ್ರೆ ಅಕ್ಕ ಗೊತ್ತಿರುತ್ತೆ ಏನಾಗತ್ತೆ ಅದು ಕೆಲಸ, ಅದನ್ನು ಮಾಡೋದು ಅಷ್ಟೇ.
ಹ್ಞೂ ರೀ,
ನಾವು
ಹೌದ್ರಿ
ಹ್ಞೂ ಹ್ಞೂ ರೀ,
ಹುಷಾರಾಗಿ ಬಂದೀವಿ ಅಂದ್ರೆ ಕರ್ಮ ಯಾವಾಗಲೂ ದುಡಿದು ತಿನ್ಬೇಕಂತ ಹಿರಿಯರು ಹೇಳ್ಯಾರ ನಮ್ಗೆ ಎಲ್ಲರಿಗೂ, ನಿಮಗೂ ಹೇಳ್ಯಾರ, ನಮಗೂ ಅದನ್ನು ಹೇಳ್ಯಾರ.
ಹೌದ್ರಿ ಸರ್.
ಹ್ಞೂ ರೀ,
ದುಡಿದು ಎಲ್ಲರೂ ಕೂಡ ಬದುಕೋದು, ಸರ್ಕಾರ ನಿಮ್ಮ ಜೊತೆ ಇರುತ್ತೆ.
ಹ್ಞೂ ರೀ, ಇಟ್ಟು ಮಾಡಿ. ಹ್ಞೂ ರೀ.
ನೀವು ಎಲ್ಲಿ ಏನ್ರ ಲೋಕಲ್ ಕೆಲಸ ಸಿಕ್ಕರೆ ಮಾಡಿರಿ. ಈಗ ಎಲ್ಲಿ ಶಾಪ್ದಾಗ ಏನಾಗಿದೆ ಎಜುಕೇಷನ್ ನಿಮ್ಮದು?
ನಮ್ದು ಡಿಗ್ರಿ ಆಗೈತ್ರಿ.
ಡಿಗ್ರಿ ಆಗಿದ್ರೆ ಸರ್ಕಾರ ಎಕ್ಸಾಮ್ ಕಟ್ರಿ, ಗೌರ್ಮೆಂಟ್ ಪೋಸ್ಟ್ ಕಡಿಮೆ ಇರ್ತಾವೆ.
ಹಾಂ ರೀ ಸರ್.
ನೀವು ಓದಿರೋ ಪ್ರಯತ್ನ ಪಟ್ಟರೆ ಗೌರ್ಮೆಂಟ್ ಆಗ್ತೈತಿ, ಇಲ್ಲ ಅಂದ್ರೆ ಮತ್ತೆ ಎಲ್ಲರಿಗೂ ಗೌರ್ಮೆಂಟ್ ಸಿಗಲಿಲ್ಲ ಅಂದ್ರೆ ಕಡೆಗೆ ಬೇರೆ ಏನಾರ ಮಾಡ್ಬೇಕಲ್ಲ.
ಮಾಡಬೇಕಲ್ರಿ, ನಾವು ಜೀವನ ನಡ್ಸ್ಬೇಕಂದ್ರ ಜೀವನಕ್ಕಂದ್ರ ಒಂದ್
ಜೀವನ ಸಾಗಿಸ್ಬೇಕಾದ್ರೆ ಏನಾರ
ನನ್ನ ಫೋನ್ ಕೊಡು,
ದಾರಿ ಇರತೈತಿ.
ಆರಾಮ್ ಕೂತಲ್ಲೇ ಬರೋದಿಲ್ಲ.
ನಾನು ಕಾಲ್ ಮಾಡ್ತೀನಿ.
ಎಲ್ಲಿದ್ ಬರ್ತೈತೆ ಹೇಳ್ರಿ,
ಕೂತ್ ಸರ್ಕಾರ ಎಷ್ಟು ಕೊಡೋಕ್ಕಾಗತ್ತೆ? 2000 ರೂಪಾಯಿ ಕೊಟ್ರೆ ಜೀವನ ಮಾಡೋಕ್ಕಾಗಲ್ಲ, ಮತ್ತು ನಾವು ದುಡಿಯಬೇಕಲ್ಲ.
ಇಲ್ರಿ, ದುಡಿಬೇಕ್ರಿ ಸರ್.
ದುಡಿಬೇಕ್ರಲ್ಲ.
ಹಾಂ, ಮಾಡಿರಿ. ನಿಮ್ಗೆ ಏನಾರ ಉಳಿದು ನಮ್ಮ ಸರ್ಕಾರದ ಏನಾದ್ರು ಸವಲತ್ತು ಸರಿ ಸಿಗಲಿಲ್ಲ ಅಂದ್ರೆ ನೀ ಬಾರಮ್ಮ, ನಮ್ಮ ವಿಲೇಜ್ ಅಕೌಂಟ್ ನನ್ನ ನಂಬರ್ ಅದನ್ನು ತೊಗೊಂಡು ಮಾಡಿರಿ.
ಆಯ್ತು.
ಬರೋಣಮ್ಮ?
ಹೋಗಿ ಬರ್ಲಕ್ಕ.
ಓಕೆ, ಮಾಡಿಕೊಡ್ತೀವಿ, ಏನು ಚಿಂತೆ ಮಾಡಬೇಡ, ಆರಾಮಿರ್ರಿ. ಹಾಂ.
ಹ್ಞೂ ರೀ ಅಪ್ಪ, ನಿಮ್ದು ಪುಣ್ಯಪ್ಪ.
ಓಕೆ.